ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಅಂಬೇಡ್ಕರ್ ವಿಗ್ರಹಕ್ಕೆ ಅಪಮಾನ ಸರ್ಕಾರಿ ಶಾಲೆ ಮುಂದೆ ಪ್ರತಿಭಟನೆ ಅಂಬೇಡ್ಕರ್ ವಿಗ್ರಹಕ್ಕೆ ಕಟ್ಟಿರುವ ಕೊಳುಕು ಬಟ್ಟೆಯನ್ನ ತೆರವುಗೊಳಿಸಲು ಆಗ್ರಹ ಹೌದು ವೀಕ್ಷಕರೇ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳು ಇಂದು ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಮುಂಭಾಗ ಭಾರಿ ಪ್ರತಿಭಟನೆ ನಡೆಸಿದರು ಹೌದು ಅದು ಯಾಕಂತೀರಾ ಚಿಂತಾಮಣಿ ನಗರದ ಅಂಬೇಡ್ಕರ್ ಭವನ ಸಮೀಪವಿರುವ ಬಾಲಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಅಭಿವೃದ್ಧಿಪಡಿಸಲು ಲಿಯೋ ಕ್ಲಬ್ ಆಫ್ ಮಾರ್ಗ ದತ್ತು ಪಡೆದು ಅಭಿವೃದ್ಧಿಪಡಿಸಿ ಶಾಲೆಯ ಆವರಣದಲ್ಲಿ ಅಂಬೇಡ್ಕರ್ ವಿಗ್ರಹ ಪ್ರತಿಷ್ಠಾಪಿಸಲು ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು ಆದರೆ ಶಿಕ್ಷಣ ಇಲಾಖೆ ಅನುಮತಿ ನೀಡದೇ ಇರುವ ಕಾರಣಕ್ಕೆ ರಾತ್ರೋರಾತ್ರಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಕೆಲ ಪದಾಧಿಕಾರಿಗಳು ಅಂಬೇಡ್ಕರ್ ವಿಗ್ರಹವನ್ನು ಇಟ್ಟು ಹೋಗಿದ್ದರು ನಂತರ ತಾಲೂಕು ಆಡಳಿತ ಪೊಲೀಸ್ ಇಲಾಖೆ ಶಿಕ್ಷಣ ಇಲಾಖೆ ಅಂಬೇಡ್ಕರ್ ವಿಗ್ರಹಕ್ಕೆ ಪೆಂಡಾಲ್ ಸುಟ್ಟಿ ಮುಚ್ಚಿದರು ಇದಕ್ಕೆ ಆಕ್ರೋಶಗೊಂಡ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಶಿಕ್ಷಣ ಇಲಾಖೆ ತಾಲೂಕು ಆಡಳಿತ ಪೊಲೀಸ್ ಇಲಾಖೆ ಅಂಬೇಡ್ಕರ್ ವಿಗ್ರಹಕ್ಕೆ ಕೊಳಕು ಬಟ್ಟೆಯನ್ನ ಸುಟ್ಟುತ್ತಿದ್ದಾರೆ ಎಂದು ಹಲವು ಪ್ರತಿಭಟನೆಗಳನ್ನು ನಡೆಸಿ ಕಳೆದ ಆರು ದಿನಗಳಿಂದ ತಾಲೂಕು ಕಚೇರಿ ಆವರಣದಲ್ಲಿ ಅನರ್ದಷ್ಟಾವಧಿ ಧರಣಿ ನಡೆಸುತ್ತಿದ್ದರು ಇಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳು ಅಂಬೇಡ್ಕರ್ ವಿಗ್ರಹ ಇಟ್ಟಿರುವ ಶಾಲೆಯ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಿ ತಾಲೂಕು ಆಡಳಿತ ಹಾಗೂ ಶಿಕ್ಷಣ ಇಲಾಖೆಗೆ ಚೀಮಾರಿ ಹಾಕುತ್ತಾ ಧಿಗ್ಗಾರಗಳನ್ನು ಕೂಗಿದರು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಾದ ಡಾ ಕೋದಂಡರಾಮ ಅವರು ಮಾತನಾಡಿ ತಾಲೂಕು ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಕೊಳುಕು ಬಟ್ಟೆಯನ್ನ ಸುತ್ತಿ ಅವಮಾನ ಮಾಡಿದೆ ಈ ಕೂಡಲೇ ವಿಗ್ರಹದ ಸುತ್ತಲೂ ಸುತ್ತಿರುವ ಕೊಳುಕು ಬಟ್ಟೆಯನ್ನು ತೆರವುಗೊಳಿಸಿ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿ ಗೌರವಿಸಲು ಅವಕಾಶ ಕಲ್ಪಿಸಿಕೊಡದೇ ಇದ್ದ ಸಂದರ್ಭದಲ್ಲಿ ಅಧಿಕಾರಿಗಳು ಹಾಗೂ ಇಲ್ಲಿನ ಜನಪ್ರತಿನಿಧಿಗಳ ವಿರುದ್ಧ ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟಗಳನ್ನು ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪವಿಭಾಗಾಧಿಕಾರಿ ಅಶ್ವಿನ್ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಬಂದು ಪ್ರತಿಭಟನಾಕಾರರನ್ನ ಮಾತನಾಡಿ ಅಂಬೇಡ್ಕರ್ ವಿಗ್ರಹಕ್ಕೆ ಸುತ್ತಿರುವ ಬಟ್ಟೆಯನ್ನ ಕೂಡಲೇ ತೆರವುಗೊಳಿಸುತ್ತೇವೆ ಹಾಗೂ ಶುದ್ಧ ಬಟ್ಟೆಯನ್ನ ಕಟ್ಟುತ್ತೇವೆ ಈ ವಿಚಾರ ಸರ್ಕಾರದ ಮಟ್ಟದಲ್ಲಿದ್ದು ಮೇಲಾಧಿಕಾರಿಗಳಿಂದ ಆದೇಶ ಬರುವವರೆಗೂ ಅಂಬೇಡ್ಕರ್ ವಿಗ್ರಹ ಇಟ್ಟಿರುವ ನಿಷೇಧಿತ ಸ್ಥಳಕ್ಕೆ ಹೋಗಲು ಯಾರಿಗೂ ಅವಕಾಶ ಕಲ್ಪಿಸಿಕೊಡಲು ಆಗುವುದಿಲ್ಲ ಎಂದು ವಿವರಿಸಿದರು ಪ್ರತಿಭಟನೆಯಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಕೋದಂಡರಾಮ್ ರಾಜ್ಯ ಕಾರ್ಯದರ್ಶಿ ರಾಜೇಂದ್ರಬಾಬು ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷ ಶ್ರೀಕಂಠ ಚಿಂತಾಮಣಿ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ಖಜಾನ್ಸಿ ಗೋವಿಂದ ನಾಗೇಶ್ ವಾಸ್ಡೇವ್ ಚಲಪತಿ ಬಾಗೇಪಲ್ಲಿ ನಾಗೇಶ್ ಸೇರಿದಂತೆ ಮತ್ತಿತರರು ಎಂದರು ಯಾಕೆ ಎದುರ್ಕೊಂಡು ಏನು ಒಂದು ಕೇಸ್ ಆಗ್ತಿದೆ ಅಷ್ಟೇ ತಾನೇ ಸರ್ ಬಾಬಾ ಸಾಹೇಬನ ಪ್ರಾಣ ಕೊಡೋಕೆ ರೆಡಿದೀವಿ ಸರ್ ಯಾಕೆ ಯಾಕೆ ಮಾತಾಡ್ತೇನೆ ಅಂದ್ರೆ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಬಾರ್ದು ನೀವು ನೀವು ರೂಮ್ ಕಟ್ಕೊಳ್ಳಿ ಸರಳ ಹಾಕೊಳ್ಳಿ ಬ್ಯಾರಿಕೇಡ್ ಮಾಡ್ಕೊಳ್ಳಿ ಅಭ್ಯಂತರ ಇಲ್ಲ ಆದ್ರೆ ಅವಮಾನ ಮಾಡುವಂತ ಕೆಲಸ ಮಾಡಬಾರ್ದು ಇಷ್ಟು ನನ್ನ ಅಪೀಲ್ ಇರೋದು ನೆನ್ನೆ ಡಿ ಸಿ ಸಾಹೇಬ್ರಿಗೆ ಎ ಸಿ ಅವ್ರಿಗೆ ಗುರುಗು ಮಾತಾಡಿ ಇದನ್ನೇ ಮಾತಾಡಿ ಇದು ಆ ಕಾರಣಕ್ಕೂ ತಾಲ್ಲೂಕು ಅಧಿಕಾರಿಗಳು ಯಾರು ಬರ್ತಾರೋ ಬರ್ಲಿ ತಪ್ಪಾಗ್ತದೆ ಸರ್ ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಏನು ಯಾಕೆ ತಾಲೂಕು ಅಧಿಕಾರಿಗಳು ಈ ತರ ಕೆಲಸ ಮಾಡಿದ್ವಿ ಇಷ್ಟೇ ಪಟ್ಟಿದ ನಾವು ಅಂದ್ರೆ ನಾನ್ ಸೆನ್ಸ್ ಕೆಲಸ ಮಾಡಲ್ಲ ಇದು ಸತ್ಯವದು ಆದ್ರೆ ನಾವು ಹೇಳಲ್ಲ ಅದೇ ನೀವು ಬಂದಂಗೆ ನಿಮಗಿಂತ ದೊಡ್ಡವರಲ್ಲ ಸರ್ ಅವರು ಬರ್ಲಿ ಬಂದ್ ಮಾತಾಡ್ಲಿ ಏನ್ ಇಶ್ಯೂ ಯಾಕೆಗೋಸ್ಕರ ಮಾಡಿದ್ದಾರೆ ಯಾರೋ ತರ್ಡ್ ಪರ್ಸನ್ ಎಲ್ಲೋ ಕೂತ್ಕೊಂಡು ಆಟ ಆಡಿದ್ರೆ ಬಾಬಾ ಸಾಹೇಬ್ರಿಗೆ ಅವರು ಅವರಲ್ಲಿ ಹೋಗಿ ನಿಂತ್ಕೊಂಡಿರೋದು ಅಥವಾ ಅಧಿಕಾರ ಚಲಾಯಿಸ್ತಿರೋದು ಯಾರು ಅಧಿಕ ಯಾರು ಪೋವರಿಂದ ಸರ್ ಬಾಬಾ ಸಾಹೇಬ್ರ ಆಶೀರ್ವಾದದಿಂದ ಮಾಡಿಸೋ ಕೆಲಸ ಮಾಡಿದ್ದೀರಿ ಆ ಥರ ಸಪೋರ್ಟ್ ಮಾಡಿದಂಥ ವ್ಯಕ್ತಿಗಳು ಮತ್ತು ವಿರೋಧ ವ್ಯಕ್ತಿಗಳಿಂದ ಯಾವಕ್ಕೋಸ್ಕರ ಮಾಡ್ತಾ ಇದ್ದೀವಿ ನಮ್ಗೆ ರಾಜಕಾರಣ ಇನ್ನೊಂದು ಮುಖ್ಯ ಅಲ್ಲ ಸರ್ ನಮಗೆ ಬೇಕಾಗಿರೋದೇನು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದ್ದಾರೆ ಆ ಕೆಲಸ ಮಾಡಬೇಕು ನೀವು ಸರ್ಕಾರಿ ಶಾಲೆ ಸರ್ ಮಾಡ್ಕೊಳ್ತೀರಿ ಸಾಹೇಬ್ ಸಾಂಕೊಳ್ಳೋಕೇನು ಸರ್ ಯಾವುದೇ ಅಲ್ವಾ ಸರ್ ಇವು ಒಂದು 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 ಇನ್ಫಾರ್ಮೇಶನ್ ಯಾಕೆ ಅಧಿಕಾರಿಗಳನ್ನ ಇನಾಗ್ರೇಟ್ ಮಾಡದೇ ಇರೋದು ಮಾತಾಡಿ ಆ ಬಟ್ಟೆಯನ್ನು ತೆಗೆದು ಒಂದು ಶುಭ್ರವಾಗಿರೋ ಬಟ್ಟೆನ ಸುತ್ತಿ ಸುತ್ತಮುತ್ತ ಪ್ರಾಂಗಣನ ಕೂಡ ಸ್ವಚ್ಛ ಮಾಡ್ತೀವಿ ಅಂತ ನಾವು ವಿನಂತಿ ಮಾಡಿಕೊಂಡು ಬಟ್ ತೆಗಿಲೇಬೇಕು ಅಂತ ಅದನ್ನು ಹೇಳಿದ್ದಕ್ಕೋಸ್ಕರ ಅದನ್ನು ಈಗ ಮುಂದೂಡಬೇಕಾಗಿತ್ತು ಈಗ ಮತ್ತೆ ಸೋಮವಾರ ಮತ್ತೆ ನಾವು ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಬೇಕು ಮಾತಾಡೋ ಸರ್ಕಾರದಿಂದ ಅದು ಇತ್ಯರ್ಥ ಆಗುವವರೆಗೂ ಆ ಒಂದು ಬಟ್ಟೆನ ಮುಚ್ಚಿ ಅದಕ್ಕೆ ಒಂದು ಸೂಕ್ತವಾದಂಥ ಭದ್ರತೆ ಮಾಡಿ ಅಂತ ನಾವು ಅಂದರೆ ಈಗ ರಾತ್ರೋರಾತ್ರಿ ವಿಥೌಟ್ ರಾತ್ರೋ ರಾತ್ರಿ ತಂದು ಖಾಸಗಿ ವ್ಯಕ್ತಿಗಳು ತಂದು ಇಟ್ಟಿರುವಂಥ ಒಂದು ಈ ಒಂದು ಪ್ರಾಂಗಣ ಬಂದ್ಬಿಟ್ಟು ಸರ್ಕಾರಿ ಶಾಲೆ ಆಗಿರೋದ್ರಿಂದ ಮತ್ತು ಯಾವುದೇ ಒಂದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೂಡ ಇದೆ ಯಾವುದೇ ಒಂದು ಸ್ಟ್ಯಾಚ್ಯೂ ಆಗಿರ್ಬೋದು ರಿಲೀಜಿಯಸ್ ಅದರ್ವೈಸ್ ಧಾರ್ಮಿಕ ಆಗಿರಲಿ ಅದು ಬೇರೆ ಆಗಿರಲಿ ಆ ಶ್ರೇಷ್ಠ ವ್ಯಕ್ತಿಗಳ ಒಂದು ಒಂದು ಸ್ಟ್ಯಾಚ್ಯೂಸ್ನ ಇಡಬೇಕು ಅಂದರೆ ಸರ್ಕಾರದಿಂದ ಬರುವ ಅನ್ಮತಿ ಪಡಿಬೇಕು ಅಂತ ಒಂದು ಗೈಡ್ಲೈನ್ಸ್ ಇದೆ ಮತ್ತು ಇದು ನಗರಸಭೆ ವ್ಯಾಪ್ತಿಯಿಂದ ಬರೋದರಿಂದ ಸ್ಕೂಲಲ್ಲಿ ಇಶ್ಯೂ ಆದ್ರೆ ಅದನ್ನ ಕೆಲಸ ಮಾಡಿ ಏನು ಅನಾಥ ಬಾಬಾ ಸಾಹೇಬರಿಗೆ ಯಾಕೆ ಸಾಹೇಬ್ರೆ ಯಾರೋ ಇಟ್ಟಿದ್ದಾರೆ ನಾನು ಇಟ್ಟಿರೋ ಬಗ್ಗೆ ಅದು ರೈತವರು ಹಂಗು ಅನ್ನೋದಲ್ಲ ನನ್ನ ಇಶ್ಯೂ ನಮ್ಮ ಇಶ್ಯೂಗಳು ಅಥವಾ ನನ್ನ ಅಣ್ಣ ತಮ್ಮಂದರು ಅಲ್ಲಿ ನಿಮ್ಮ ಆಫೀಸ್ ಮುಂದೆಗಡೆ ಹೋರಾಟ ಮಾಡ್ತಾರ ಇಶ್ಯೂ ಅದಲ್ಲ ನಮ್ಮ ಇಶ್ಯೂ ನಮ್ಮ ಇಶ್ಯೂ ಏನಂತಂದ್ರೆ ಬಾಬಾ ಸಾಹೇಬರಿಗೆ ಗೋಡಿನ ಚಿಲ್ದಲ್ಲೇ ಅಥವಾ ಅವಮಾನ ಮಾಡುವಂತ ಕೆಲಸವನ್ನ ಆಡಳಿತ ವರ್ಗ ಯಾಕೆ ಮಾಡ್ತಿದೆ ಇಷ್ಟೆಪ್ ಆಯ್ತು ನಮ್ಮಲ್ಲೇನು ಅಂತಂದರೆ ಸರ್ದಾರ್ ಪಟೇಲ್ದು ಮಾ ರಾಷ್ಟ್ರದ ರಾ ಪ್ರಧಾನಮಂತ್ರಿ ಉದ್ಘಾಟನೆ ಮಾಡ್ತಾರೆ ಅದಕ್ಕೆ ರಾಷ್ಟ್ರದ ರಾಜಧಾನಿಯಲ್ಲಿ ಎಷ್ಟೊಂದು ಪ್ರತಿಭೆಗಳಿದೆ ಯಾವುದಕ್ಕೂ ಪರ್ಮಿಷನ್ ಇಲ್ಲ ಬಾಬಾ ಸಾಹೇಬ್ರಿಗೆ ಯಾಕೆ ಪರ್ಮಿಷನ್ ಬೇಕು ಅನ್ನೋದು ಮೂಲ ಹಂಗೂ ಪರ್ಮಿಷನ್ ಬೇಕು ಸರಿ ತೊಗೊಳ್ಳೋಣ ಗಣೇಶ ಇಟ್ಟಿದ್ದೀರಲ್ಲ ತೆಗೆದುಬಿಡಿ ನೀವು ಓದಿರೋಂಥ ಸ್ಕೂಲುಗಳು ಕಾಲೇಜುಗಳು ಸರಸ್ವತಿ ಪೂಜೆ ಇಟ್ಟಿದ್ರು ಹಿಂದೆ ಇವಾಗ ಅದನ್ನು ಬಿಟ್ಟಿದ್ದಾರೆ ಸದ್ಯ ಅವಾಗ ಯಾವ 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 ಅನುಮತಿ ಇತ್ತು ಸಹೇ ನಮ್ಮಲ್ಲಿ ಇಶ್ಯೂ ಏನಂತ ಹೇಳಿದ್ರೆ ಯಾವುದೋ ನಿಮ್ಮಲ್ಲಿಮ್ಮ ಯಾರೋ ಒಬ್ಬರು ಮಾಡುವಂಥ ರಾಜಕಾರಣಕ್ಕೆ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡುವಂಥದ್ದು ಇಲಾಖೆಗೆ ತುಂಬ ಅವಮಾನಕರ ಸಂಗತಿ ಇದು ಆಮೇಲೆ ನಿಮ್ಮನ್ನ ಕೈಗೊಂಬೆಗಳ ಥರ ಆಟಾಡಿಸ್ತಾರಂಥ ರಾಜಕಾರಣಿಗಳಿಗೆ ಎಲ್ಲರೂ ಕೂಡ ಧಿಕಾರ ಇದೆ ಇದೇ ಸರ್ಕಾರವನ್ನ ಇಡೀ ದಲಿತ ಸಮುದಾಯ ನಾವು ವೋಟ್ ಹಾಕಿ ಗೆಲ್ಲಿಸಿದೀವಿ ನಿಮ್ಮ ಗಮನಕ್ಕಿರಲಿ ನೀವು ಯಾರಿಗೆ ರೆಪ್ರೆಸೆಂಟೇಟಿವ್ ಮಾತಾಡ್ತಾರೋ ಅವ್ರಿಗೆ ಹೇಳಿ ಮಾತನ್ನ ನಾನು ವೈಯಕ್ತಿಕವಾಗಿ ನಿಮ್ಮನ್ನಾಗಲಿ ಪೊಲೀಸ್ ಅವ್ರಿಗೆ ಬ್ಲೇಮ್ ಮಾಡ್ತಾ ಇಲ್ಲ ಯಾಕಂದ್ರೆ ನೀವು ಏನೇನೂ ಇಲ್ಲ ಆಸಕ್ತರು ನೀವು ನಮಗೆ ಗೊತ್ತಿದೆ ಇದು ಕೇವಲ ಚಿಂತಾಮಣಿ ತಾಲೂಕು ಇಶು ಚಿಕ್ಕಬಳ್ಳಾಪುರ ಜಿಲ್ಲಾ ಇಶೂ ಅಲ್ಲ ಉಳಿದಿಲ್ಲ ಇದು ಈಗ ರಾಜ್ಯ ಮಟ್ಟದ ಇಶ್ಯೂ ಹಂಡ್ರೆಡ್ ಪರ್ಸೆಂಟ್ ಈಗಾಗಲೇನು ಕೂಡ ಫ್ರೀಡಾ ಪಾರ್ಕ್ ಅಲ್ಲಿ ಮಾಡಿಕೊಂಡು ಅಲ್ಲಿಗೆ ಕೊಡಿ ಸಿ ಆರ್ ಎಸ್ ಅಲ್ಲಿ ಬಿ ಅವರು ಬಿಒ ಮತ್ತೆ ಡಿ ಪಿ ಇದನ್ನೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈಗಾಗಲೇ ಹೋಗುವಾಗ ಸಾಹೇಬ್ರಿಗೆ ಅವರಿಬ್ಬರ ಮೇಲೂ ಕೊಡ್ತೀನಿ ಯಾವ ಕಾರಣಕ್ಕೆ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದರೆ ಒಬ್ಬ ನಿಮ್ಗೆ ಗೊತ್ತಿರೋ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಹೇಳಿದ್ರಿ ಏನು ರಾಷ್ಟ್ರ ನಾಯಕನಿಗೆ ಅವಮಾನ ಮಾಡುವಂತ ಯಾವ ಸೆಕ್ಷನ್ ಆಗ್ತೀರಿ ಸಾಬ್ರೆ ಯಾಕೆ ಮಾಡಲಿಲ್ಲ ತಾವು ಅನಧಿಕೃತ ಮಾಡಿರೋನ್ಗೆ ನೀವು ಕೇಸ್ ಹಾಕೊಂಡಿದ್ರಿ ಇನ್ನೊಂದು ಮಾಡಿದ್ರಿ ಅದೆಲ್ಲ ಇಶು ಬಟ್ಟೆ ಸುತ್ತದ್ರೆ ಯಾಕೆ ಮಾಡಿದೀರಿ ನೀವು ನಾನು ಯಾವ್ದು ಇನ್ನೊಂದು ಇನ್ನೊಂದು ಪರವಾಗಿ ಮಾತಾಡ್ತಾ ಇಲ್ಲ ವಿರೋಧ ನನ್ನ ಪಿ ಮಿಲಿರು ಅಂದ್ರೆ ನೀವು ಆಡಳಿತ ವರ್ಗ ಬಾಬಾ ಸಾಹೇಬರಿಗೆ ನೀವು ಮಾಡಿ ಸಾರ್ವಜನಿಕ ಅವಕಾಶ ಕೊಡಬೇಡಿ ಒಂದು ಕಟ್ಟಡ ಕಟ್ಕೊಳ್ಳಿ ಒಂದು ಶೀಲ್ಡ್ ಹಾಕೊಳ್ಳಿ ಮುಚ್ಚುವಂತ ಕೆಲಸ ಯಾಕೆ ಮಾಡ್ತೀರಿ ಅಪ್ಪ ಅಮ್ಮ ಅಂದ್ರೆ ದ್ರೋಹ ಮಾಡದ ಸರ್ ನಾವು ಮಾಡ್ತಾ ಕೆಲಸ ಏನ್ ಸಮಾಜಕ್ಕೆ ಕೊಡ್ತಾ ಇದೀರಿ ಅಧಿಕಾರಿಗಳನ್ನ ನೋಡಿ ಇನ್ಸ್ಪಿರೇಷನ್ ಆಗಬೇಕು ಸರ್ ಇಸ್ ಅ ರೈಟ್ ಪರ್ಸನ್ ಟೇಕ್ ಇನ್ಸ್ಪಿರೇಷನ್ ಅಂತ ನಾವು ಮಾತಾಡಬೇಕು ಸರ್ ನಿಮ್ಮನ್ನ ತಗೊಂಡ್ರೆ ನಾವು ಯಾರು ಇಲ್ಲಿರುವಂತ ಅಧಿಕಾರಿಗಳ ಯಾವ ಬೇರೆ ಸರ್ ಯಾಕಂದ್ರೆ ಅಧಿಕಾರಿಗಳಲ್ಲಿ ಮತ್ತೆ ಪೊಲೀಸ್ ಇಲಾಖೆ ಅನೇಕ ಮಹನೀಯರು ಅವರ ಸ್ಥಾನವನ್ನು ಯಾವದೇ ಬರಲಿ ಮೆಟ್ಟಿನಿಲ್ಲಿ ಕೆಲಸ ಮಾಡುವಂಥ ಅಧಿಕಾರಗಳನ್ನ ನಾವು ನೋಡಿದ್ದೀವಿ ತಾವುಗಳು ಮಾಡಿ ಸರ್ ನೀವು ಚಿರಸ್ಥಾಯಿ ಉಳ್ಕೊಳ್ತೀರಿ ಅಧಿಕಾರ ನಿಮ್ಗೆ ಏನು ಸಾಕ್ಷ ಈ ತಾಲೂಕಂದ್ರೆ ಇನ್ನೊಂದು ತಾಲೂಕ್ ಹೋಗ್ತೀರಿ ನೀವು ಇನ್ನೊಂದು ಜಿಲ್ಲೆಗೆ ಹೋಯ್ತೀರಿ ಬಾಬಾ ಸಾಹೇಬರಿಗೆ ಬಾಬಾ ನೀವು ಓದ್ಕೊಂಡು ಬಂದಿರೋದು ಕೇಸ್ ಮಾಡಿರೋದು ಯಾರು ಯಾರ ಪರಿಮಿತಿಯಲ್ಲಿ ಓದಿರ್ತೀರಿ ಸರ್ ಬಾಬಾ ಸಾಹೇಬ್ರಿಗೆ ಯಾಕೋ ಅವಮಾನ ಮಾಡ್ತೀರಿ ನಾವು ಏನು ಕೇಳ್ತಾ ಇದೀವಿ ಒಂದು ಬ್ಯಾರಿಕೇಡ್ ಮಾಡ್ಕೊಳ್ಳಿ ಓಪನ್ ಮಾಡಿ ಅಧಿಕೃತವಾಗಿ ಪಿ ಎಂನ ಕರ್ಸ್ಗಳಿ ಇಲ್ಲ ನಿಮ್ಮ ಒಬಾಮ ಕರೆಸ್ಕೊಂಡು ಯಾರು ನೋವು ಕರೆಸ್ಕೊಂಡು ಉಡುಗು ಮಾಡಿ ಮಾಡಿದೆ ನಮ್ಗೆ ಏನಾಗಬೇಕು ನಾನು ಹೇಳ್ತಾರೆ ಅರ್ಥ ಆಗ್ತಿದೆ ಸರ್ಕಾರದ ಮಟ್ಟಕ್ಕೆ ಹೋಗಿರೋದ್ರಿಂದ ಸರ್ಕಾರದಿಂದ ಏನು ನಮಗೆ ಡೈರೆಕ್ಷನ್ ಸರ್ಕಾರ ಮಟ್ಟದಲ್ಲಿ ಸರ್ಕಾರ ಮಟ್ಟ ಮಾಡುವಂಥದ್ದಕ್ಕೆಲ್ಲ ಸಾರ್ ಸರ್ಕಾರ ಮಾಡುವಂಥದ್ದು ಯಾವುದು ಗೊತ್ತಾ ಸರ್ ಸರಿಯಾದ ಶಿಕ್ಷಣ ಕೊಡಬೇಕು ಸರ್ ಇಲ್ಲಿ ಮಕ್ಕಳು ಓದ್ತಾ ಇದ್ರೆ ಎಲ್ಲೋದ್ರು ಸರ್ ಇವಾಗ ಎಲ್ಲೋದ್ರು ಸರ್ ಮಕ್ಕಳು ಎಲ್ಲೋದ್ರು ಹೇಳಿರಿ ಎಕ್ಸಾಮ್ ಟೈಮ್ ಇವಾಗ ಏನು ಮಾಡಿದೀವಿ ನೀವು ಹೇಳಿ ಸರ್ ಡಿ ಡಿ ಪಿ ಎಲ್ಲಿ ಡಿ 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 ಬಿ ಡಿ ಕರೆಸಿ ಏನು ತೊಗೊಂಡಾರ ಮಕ್ಕಳು ಎಲ್ಲೋದ್ರಿ ಇವಾಗ ಯಾರಿಗೋ ಯಾರು ಯಾರಿಗೆ ಲಾಸ್ ಮಾಡ್ತಾ ಇದ್ದೀರಿ ಸರ್ ನಿಮ್ಮ ರಾಜಕಾರಣಿಗಳಿಂದ ಯಾರಿಗೂ ಲಾಸ್ ಮಾಡ್ತಾ ಇದ್ದೀರಿ ನಿಮ್ಮ ಆಡಳಿತದಿಂದ ಯಾರಿಗೆ ಮೋಸ ಮಾಡ್ತಾ ಇದ್ದೀರಿ ಸರ್ ನಾವು ಕೇಳ್ತಾ ಇದೀವಿ ಕನಿಷ್ಠ ಐದು ಏನು ಎಂಟು ಇವತ್ತು ಆರನೇ ದಿವಸ ಓರಾಟ ಕೂತೋದು ಸರ್ ಎಂಟಿ ಮಕ್ಕಳ ಫ್ಯಾಮಿಲಿನ ಬಿಟ್ಟು ಏನಕ್ಕೆ ಇದು ಅವಮಾನ ಅಲ್ವಾ ಸರ್ ನಿಮ್ಮಗೆ ಒಂದು ಅಧಿಕಾರಿಗಳನ್ನ ಪೊಲೀಸರು ಬಿಡ್ತೀರಿ ಏ ಇರಪ್ಪ ಅವ್ರ ಶಾಖಪ್ಪ ಹೋರಾಟಗಾರರ ಮೇಲೆ ಎಫ್ ಐ ಆರ್ ಹಾಕ್ಸ್ತಾರೆ ಎಷ್ಟು ಸರಿ ಸರ್ ಅದು ಸಾಹೇಬ್ರಿಗೆ ಹೇಳ್ಬೇಕು ಎಷ್ಟು ಸರಿ ಸರ್ ಯಾಕೆ ಹೋರಾಟ ಮಾಡುವಂಥ ನಮಗೆ ಅಧಿಕಾರನೇ ಇಲ್ಲವಾ ಸರ್ ಅನ್ಯಾಯ ಮಾಡಿದಾಗ ಏನು ತಪ್ಪು ಮಾಡೋರು ಸರ್ ಯಾರು ಆಸ್ತಿಗೂ ಹೋಗಿಲ್ಲ ನಾವು ಯಾರು ಸಾರ್ವಜನಿಕ ಹಾನಿ ಉಂಟು ಮಾಡಿದ ಇತಿಹಾಸ ಇಲ್ಲ ನಮ್ಮದು ಯಾಕೆ ಯಾಕೆ ಎಫ್ ಐ ಆರ್ ಹಾಕ್ತೀರಿ ನೀವು ನಾವ್ ಕೇಳ್ತಾರದೇನು ಬಾಬಾ ಸಾಹೇಬರಿಗೆ ನೀವು ಮಾಡಿ ಯಾರಿಗೂ ಬಿಡಾಕ್ ಹೋಗ್ಬಿಡಿ ಆಯ್ತು ನೀವು ಇತ್ಯರ್ಥ ಮಾಡ್ಕೊಳ್ಳಿ ಫ್ಯಾಮಿಲಿ ಇಶ್ಯೂ ಇದು ನೀವು ಇತ್ಯರ್ಥ ಮಾಡ್ಕೊಳ್ಳಿ ಒಂದು ಒಂದು ಬ್ಯಾರಿಕೇಟ್ ಹಾಕೊಳ್ಳಿ ನೀಟಾಗಿ ಇಟ್ಕೊಳ್ಳಿ